ನಮಸ್ಕಾರ. ಮುಂದಿನ ವೃತ್ತಿ ಯಾವುದು? ಈ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಒಂದಲ್ಲ ಒಂದು ಹಂತದಲ್ಲಿ ಕಾಡೇ ಕಾಡುತ್ತೆ ಅಲ್ವಾ? ಆದರೆ ಚಿಂತೆ ಬೇಡ, ಈ ದೊಡ್ಡ ಸವಾಲನ್ನೇ ಒಂದು ರೋಚಕ ಪಯಣವಾಗಿ ಹೇಗೆ ಬದಲಾಯಿಸಬಹುದು ಅಂತ ನೋಡೋಣ ಬನ್ನಿ. ಶಾಲೆಯ ಕೊನೆಯ ದಿನಗಳು. ಎಲ್ಲರೂ ಕೇಳೋದು ಒಂದೇ ಪ್ರಶ್ನೆ, ಮುಂದೇನು ಅಂತ. ಇಂಜಿನಿಯರಿಂಗ್, ಮೆಡಿಕಲ್, ಆರ್ಟ್ಸ್ ಹೀಗೆ ಆಯ್ಕೆಗಳ ಒಂದು ದೊಡ್ಡ ಸಾಗರವೇ ನಮ್ಮ ಮುಂದಿರುತ್ತೆ. ಅದರಲ್ಲಿ ದಾರಿ ಕಾಣದೆ ಗೊಂದಲ ಆಗೋದು ತುಂಬಾನೇ ಸಹಜ. ನಿಜ ಹೇಳ್ಬೇಕಂದ್ರೆ ಈ ಗೊಂದಲವೇ ನಮ್ಮ ಪ್ರಯಾಣದ ಮೊದಲ ಹೆಜ್ಜೆ. ಇಲ್ಲಿ ಯಾರೂ ದಾರಿ ತಪ್ಪಿಲ್ಲ, ಕೇವಲ ಒಂದು ದಿಕ್ಸೂಚಿ ಬೇಕಷ್ಟೇ. ನಮ್ಮ ಆಸಕ್ತಿಗಳು, ಕೌಶಲ್ಯಗಳು ಮತ್ತು ಕನಸುಗಳಿಗೆ ಒಂದು ಸರಿಯಾದ ದಿಕ್ಕು ತೋರ್ಸೋಕ್ಕೆ ಒಂದು ನಕ್ಷೆ ಬೇಕು. ಬನ್ನಿ, ಆ ನಕ್ಷೆಯನ್ನ ನಾವೇ ಒಟ್ಟಾಗಿ ರೆಡಿ ಮಾಡ್ಕೊಳ್ಳೋಣ. ಸರಿ, ನಮ್ಮ ಈ ಅನ್ವೇಷಣಾ ಪಯಣದಲ್ಲಿ ಐದು ಪ್ರಮುಖ ನಿಲ್ದಾಣಗಳಿವೆ. ಮೊದಲು ನಾವು ಎದುರಿಸುತ್ತಿರುವ ಸವಾಲನ್ನು ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ವೃತ್ತಿ ಪ್ರಪಂಚಕ್ಕೆ ಒಂದು ನಕ್ಷೆ ಹಾಕಿ ಕೆಲವು ನಿಜವಾದ ಉದ್ಯೋಗಗಳನ್ನ ನೋಡೋಣ. ನಂತರ ಭವಿಷ್ಯದ ಬಾಗಿಲು ತೆರೆಯೋ ಕೀಲಿ ಯಾವುದು ಅಂತ ತಿಳಿದುಕೊಂಡು ಕೊನೆಗೆ ನಮ್ಮ ಮುಂದಿನ ಹೆಜ್ಜೆ ಏನಾಗಿರಬೇಕು ಅಂತ ನಿರ್ಧರಿಸೋಣ. ಮೊದಲನೇ ಹೆಜ್ಜೆ, ಅಡ್ಡರಸ್ತೆಯ ಸವಾಲು. ಹೌದು, ನಾವೆಲ್ಲರೂ ಈ ಹಂತದಲ್ಲಿ ಬಂದು ನಿಲ್ತೇವೆ. ಆದರೆ ಯಾವಾಗ ನಾವು ಈ ಗೊಂದಲವನ್ನ ಒಪ್ಕೊಳ್ತೇವೋ ಆಗಲೇ ಸ್ಪಷ್ಟತೆಯ ದಾರಿ ತೆರೆದುಕೊಳ್ಳುತ್ತೆ. ಹಾಗಾದ್ರೆ ಈ ಸವಾಲನ್ನ ಎದುರಿಸೋದು ಹೇಗೆ? ಎರಡನೇ ಹೆಜ್ಜೆ, ಗೊಂದಲಕ್ಕೆ ಒಂದು ಚೌಕಟ್ಟು ಹಾಕೋದು. ಸಾವಿರಾರು ಆಯ್ಕೆಗಳ ಕಾಡಿನಲ್ಲಿ ಕಳೆದುಹೋಗೋ ಬದಲು ನಾವು ಅದನ್ನ ಸರಳವಾಗಿ ಮೂರು ಮುಖ್ಯ ದಾರಿಗಳಾಗಿ ವಿಂಗಡಿಸೋಣ. ಇದು ನಮ್ಮ ದೃಷ್ಟಿಯನ್ನ ಸ್ಪಷ್ಟಪಡಿಸಿ ಆಯ್ಕೆಯನ್ನು ತುಂಬಾನೇ ಸುಲಭ ಮಾಡುತ್ತೆ. ಇಡೀ ವೃತ್ತಿ ಪ್ರಪಂಚವನ್ನ ನಾವು ಸರಳವಾಗಿ ಮೂರು ಭಾಗಗಳಾಗಿ ನೋಡಬಹುದು. ಮೊದಲನೆಯದು ವಿಜ್ಞಾನ, ಎರಡನೆಯದು ವಾಣಿಜ್ಯ ಮತ್ತು ಮೂರನೇದಿದೆಯಲ್ಲ, ಅದು ತುಂಬಾನೇ ಕುತೂಹಲಕಾರಿ, ಅದೇ ತಟಸ್ಥ ಮಾರ್ಗ. ಇದು ಎಲ್ಲರಿಗೂ ಮುಕ್ತವಾಗಿರುತ್ತೆ. ಇದೇ ನಮ್ಮ ನಕ್ಷೆಯ ಅಡಿಪಾಯ. ಒಂದ್ ಕಡೆ ವಿಜ್ಞಾನದ ದಾರಿ, ಇದು ನಮ್ಮನ್ನ ಇಂಜಿನಿಯರಿಂಗ್ನ ತಂತ್ರಜ್ಞಾನ ಲೋಕಕ್ಕೆ ಅಥವಾ ವೈದ್ಯಕೀಯದ ಸೇವಾ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗುತ್ತೆ. ಮತ್ತೊಂದ್ ಕಡೆ ವಾಣಿಜ್ಯದ ಮಾರ್ಗ, ಇದು ನಮ್ಮನ್ನ ವ್ಯಾಪಾರ ಮತ್ತು ಹಣಕಾಸು ಜಗತ್ತಿನ ಚುಕ್ಕಾಣಿ ಹಿಡಿಯಕ್ಕೆ ಸಿದ್ಧ ಮಾಡುತ್ತೆ. ಇವೆರಡೂ ನಮ್ಗೆಲ್ಲ ಚೆನ್ನಾಗೊತ್ತಿರೋ ದಾರಿಗಳು ಅಲ್ವಾ? ಈಗ ಬರೋಣ ಅಸಲಿ ವಿಷಯಕ್ಕೆ, ಅಂದ್ರೆ ಆಟದ ನಿಯಮಗಳನ್ನೇ ಬದಲಾಯಿಸೋ ತಟಸ್ಥ ಮಾರ್ಗಕ್ಕೆ. ಸೈನ್ಸ್ ಓದಿರ್ಲಿ, ಕಾಮರ್ಸ್ ಅಥವಾ ಆರ್ಟ್ಸ್, ಇಲ್ಲಿ ಪದವಿಗಿಂತ ಪ್ರತಿಭೆಯೇ ಮುಖ್ಯ. ಡಿಸೈನ್, ಕಾನೂನು, ಮಾಧ್ಯಮ ಈ ಕ್ಷೇತ್ರಗಳಲ್ಲಿ ಸೃಜನಶೀಲತೆ ಮತ್ತು ಕೌಶಲ್ಯವೇ ನಮ್ಮ ಗುರುತು. ಸರಿ, ನಮ್ಮ ಮೂರನೇ ಹೆಜ್ಜೆ, ವೃತ್ತಿಗಳಿಗೆ ಜೀವ ತುಂಬೋದು. ಅಂದ್ರೆ ಕೇವಲ ಪೇಪರ್ ಮೇಲಿನ ಪಟ್ಟಿಯನ್ನ ನೋಡೋದಲ್ಲ, ನಮ್ಮ ಸುತ್ತಮುತ್ತ ಇರೋ ನಿಜವಾದ ಉದ್ಯೋಗಗಳ ಜಗತ್ತನ್ನ ಒಮ್ಮೆ ಇಣುಕಿ ನೋಡೋಣ. ರೆಡಿಯಲ್ವಾ?
ಮೊದಲನೇದಾಗಿ ಇವತ್ತಿನ ಡಿಜಿಟಲ್ ಯುಗದ ಹೃದಯ ಭಾಗ ಅಂದ್ರೆ I T ಕ್ಷೇತ್ರವನ್ನೇ ನೋಡೋಣ. ನಮ್ಮ ಬೆರಳು ತುದಿಯಲ್ಲಿ ಇಡೀ ಜಗತ್ತನ್ನೇ ತಂದಿಟ್ಟಿರೋ ಈ ಉದ್ಯಮದಲ್ಲಿ ಏನೆಲ್ಲ ಅವಕಾಶಗಳಿವೆ ಅಂತ ತಿಳ್ಕೊಳ್ಳೋಣ. I T ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಕೋಡಿಂಗ್. ಆದ್ರೆ I T ಅಂದ್ರೆ ಅಷ್ಟೇನಾ? ಖಂಡಿತ ಇಲ್ಲ. ಇಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗೋಕೆ ಗಣಿತ ಮತ್ತು ವಿಜ್ಞಾನದ ಭದ್ರ ಬುನಾದಿ ಬೇಕು. ಅದೇ ಒಬ್ಬ ಅತ್ಯುತ್ತಮ ವೆಬ್ ಡೆವಲಪರ್ ಆಗೋಕೆ ಯಾವುದೇ ಪದವಿ ಜೊತೆಗೆ ತಾರ್ಕಿಕ ಚಿಂತನೆ ಇದ್ರೆ ಸಾಕು. ಇಲ್ಲಿ ಆಸಕ್ತಿ ಮತ್ತು ಕೌಶಲ್ಯಕ್ಕೆ ತಕ್ಕಂತೆ ಬೇರೆ ಬೇರೆ ಪಾತ್ರಗಳಿವೆ. ಸರಿ, I T ಪ್ರಪಂಚದಿಂದ ಈಗ ನೇರವಾಗಿ ಜನರ ಜೀವ ಉಳಿಸೋ, ನೋವು ನಿವಾರಿಸೋ ಪವಿತ್ರ ಕ್ಷೇತ್ರವಾದ ವೈದ್ಯಕೀಯ ಜಗತ್ತಿಗೆ ಹೋಗೋಣ. ಇಲ್ಲಿ ಡಾಕ್ಟರ್ಸ್ ಅಷ್ಟೇ ಅಲ್ಲ, ತೆರೆಮರೆಯಲ್ಲಿ ಕೆಲಸ ಮಾಡೋ ಹೀರೋಗಳು ತುಂಬಾನೇ ಇದ್ದಾರೆ. ನೋಡಿ, ವೈದ್ಯರಾಗಲು ಎಂಬಿಬಿಎಸ್ ದಾರಿ. ಆದರೆ ರೋಗಿಗಳ ಆರೈಕೆ ಮಾಡೋಕೆ ನರ್ಸ್ಗಳು ಬೇಕು. ನೋವಿನಿಂದ ಬಳಲುವವರಿಗೆ ಫಿಸಿಯೋಥೆರಪಿಸ್ಟ್ಗಳು ಆಸರೆಯಾಗ್ತಾರೆ. ರೋಗ ಪತ್ತೆ ಹಚ್ಚೋಕೆ ಲ್ಯಾಬ್ ಟೆಕ್ನಿಷಿಯನ್ಗಳ ಪಾತ್ರವಂತೂ ತುಂಬಾನೇ ದೊಡ್ಡದು. ಇಲ್ಲಿ ಸೇವೆ ಮಾಡೋಕೆ ಒಂದಲ್ಲ, ಹತ್ತಾರು ದಾರಿಗಳಿವೆ. ಕಲೆ, ಕ್ರಿಯೇಟಿವಿಟಿ ಇದ್ರಲ್ಲೆಲ್ಲ ಆಸಕ್ತಿ ಇರೋರ್ಗೆ ಯಾವ ಕ್ಷೇತ್ರ ಸರಿಹೊಂದುತ್ತೆ? ಅವರ ಕಲ್ಪನೆಗಳಿಗೆ ಬಣ್ಣ ತುಂಬಿ ಪಾತ್ರಗಳಿಗೆ ಜೀವ ನೀಡೋ ಒಂದು ಜಗತ್ತಿದೆ. ಹೌದು, ನಾವು ಮಾತಾಡ್ತಿರೋದು ಅನಿಮೇಷನ್ ಮತ್ತು ಗ್ರಾಫಿಕ್ ಡಿಸೈನ್ ಬಗ್ಗೆ. ಚಿತ್ರ ಬಿಡಿಸೋ ಕಲೆ ಚೆನ್ನಾಗಿದ್ರೆ ಆನಿಮೇಟರ್ ಆಗ್ಬೋದು. ತಂತ್ರಜ್ಞಾನ ಮತ್ತು ಮಾನವೀಯ ಅನುಭವನ ಬೆಸೆಯೋ ಕಲೆ ಗೊತ್ತಿದ್ರೆ U I bar U X designer ಆಗ್ಬೋದು. ನೋಡಿ, ಇಲ್ಲಿ ಕಲೆ ಮತ್ತು ತಂತ್ರಜ್ಞಾನ ಒಂದಕ್ಕೊಂದು ಕೈಜೋಡಿಸಿ ಹೇಗೆ ಕೆಲಸ ಮಾಡ್ತವೆ ಅಂತ. ಓಕೆ, ಈಗ ನಾಲ್ಕನೇ ಹೆಜ್ಜೆ, ಭವಿಷ್ಯದ ಬಾಗಿಲನ್ನು ತೆರೆಯೋದು. ಇಷ್ಟವಾದ ದಾರಿ ಸಿಕ್ಕಿದೆ, ಸರಿ. ಆದ್ರೆ ಆ ದಾರಿಯಲ್ಲಿ ನಡೆಯೋಕೆ ಬೇಕಾದ ಪ್ರವೇಶಪತ್ರ? ಹೌದು, ನಾವು ಮಾತಾಡ್ತಿರೋದು ಎಂಟ್ರೆನ್ಸ್ ಎಕ್ಸಾಮ್ಸ್ ಬಗ್ಗೆ. ನಮ್ಮ ಕನಸಿನ ಕೋರ್ಸ್ಗೆ ಸೇರೋಕೆ ಇವೇ ಕೀಲಿಕೈಗಳು. ಇಲ್ಲಿ ಕೆಲವು ಪ್ರಮುಖ ಎಂಟ್ರೆನ್ಸ್ ಎಕ್ಸಾಮ್ಸ್ ಇವೆ ನೋಡಿ. ಇಂಜಿನಿಯರಿಂಗ್ ಕನಸಿಗೆ ಜೆಇಇ, ವೈದ್ಯಕೀಯ ಸೇವೆಗೆ ನೀಟ್, ನ್ಯಾಯದ ಪರ ನಿಲ್ಲೋಕೆ ಕ್ಲಾಟ್. ಹೀಗೆ ಪ್ರತಿಯೊಂದು ಪರೀಕ್ಷೆಯೂ ನಮ್ಮನ್ನ ಬೇರೆ ಬೇರೆ ಜಗತ್ತಿಗೆ ಕರ್ಕೊಂಡು ಹೋಗುತ್ತೆ. ಇವುಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಸೈನ್ಸ್ ವಿದ್ಯಾರ್ಥಿಗಳ ಮುಂದೆ ಸಾಮಾನ್ಯವಾಗಿ ಎರಡು ದೊಡ್ಡ ಆಯ್ಕೆಗಳಿರ್ತವೆ. ಒಂದು ಜೆಇಇ, ಇನ್ನೊಂದು ನೀಟ್. ಒಂದರಲ್ಲಿ ಗಣಿತ ಹೀರೋ ಆದ್ರೆ ಇನ್ನೊಂದರಲ್ಲಿ ಜೀವಶಾಸ್ತ್ರ ಹೀರೋ. ಒಂದು ತಂತ್ರಜ್ಞಾನದ ಭವಿಷ್ಯ ರೂಪಿಸಿದ್ರೆ ಇನ್ನೊಂದು ಜೀವ ಉಳಿಸೋಕೆ ದಾರಿ ತೋರಿಸುತ್ತೆ. ಸೊ ಆಯ್ಕೆ ಮಾಡಬೇಕಿರೋದು ತರ್ಕ ಮತ್ತು ಜೀವದ ನಡುವೆ. ಸರಿ, ಈಗ ನಮ್ಮ ಪಯಣದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಕ್ಷೆ ಸಿದ್ಧವಾಗಿದೆ, ದಾರಿಗಳೂ ಕಾಣಿಸ್ತಿವೆ. ಈಗ ಮುಂದೇನು? ಈ ಎಲ್ಲ ಮಾಹಿತಿಯನ್ನ ಇಟ್ಕೊಂಡು ನಮ್ಮದೇ ಆದ ದಾರಿಯನ್ನ ಶುರು ಮಾಡೋದು ಹೇಗೆ? ಒಟ್ಟಾರೆಯಾಗಿ ನೆನ್ಪಿಡಬೇಕಾದ ಮೂರು ಸರಳ ವಿಷಯಗಳು. ಒಂದು, ಮೊದಲು ದೊಡ್ಡ ಚಿತ್ರ ನೋಡಿ, ಸೈನ್ಸ್, ಕಾಮರ್ಸ್ ಅಥವಾ ನ್ಯೂಟ್ರಲ್. ಎರಡು, ಯಾವ ಉದ್ಯಮ ಹೆಚ್ಚು ಆಸಕ್ತಿ ಕೆರಳಿಸುತ್ತೆ ಅಂತ ಹುಡುಕಿ. ಮೂರು, ಆ ದಾರಿಗೆ ಬೇಕಾದ ಕೀಲಿ ಅಂದೆ ಎಕ್ಸಾಮ್ ಯಾವುದು ಅಂತ ಗುರುತಿಸಿ. ಅಷ್ಟೇ. ನೆನ್ಪಿಡಿ, ಇದೊಂದು ಜರ್ನಿ, ರೇಸ್ ಅಲ್ಲ.
ಕೊನೆಯದಾಗಿ ಒಂದು ಪ್ರಮುಖವಾದ ಮಾತು. ಇವತ್ತೇ ಈ ಕ್ಷಣದಲ್ಲೇ ಒಂದು ಫೈನಲ್ ಉತ್ತರ ಸಿಗಬೇಕು ಅಂತಾನೆ ಇಲ್ಲ. ಯಾಕಂದ್ರೆ ನಮ್ಮ ಗುರಿ ಅಂತಿಮ ಉತ್ತರ ಕಂಡುಹಿಡಿಯೋದಲ್ಲ, ಬದಲಿಗೆ ನಮಗೆ ನಾವೇ ಸರಿಯಾದ ಪ್ರಶ್ನೆಗಳನ್ನ ಕೇಳೋದನ್ನ ಕಲಿಯೋದು. ಅದನ್ನ ಕಲ್ತ್ರೆ ಉತ್ತರಗಳು ತಾವಾಗೇ ಸಿಗ್ತವೆ. ಹಾಗಾದ್ರೆ ಈಗ ನಕ್ಷೆ ನಮ್ಮ ಮುಂದಿದೆ, ದಾರಿಗಳ ಬಗ್ಗೆನೂ ಒಂದು ಸ್ಪಷ್ಟತೆ ಸಿಕ್ಕಿದೆ. ಈ ದೊಡ್ಡ ವೃತ್ತಿ ಪ್ರಪಂಚದಲ್ಲಿ ಮೊದಲ ಹೆಜ್ಜೆಯನ್ನ ಎಲ್ಲಿ ಇಡೋಣ ಅಂತ ಯೋಚಿಸಬೇಕಿದೆ. ಯಾಕಂದ್ರೆ ನಿಜವಾದ ಅನ್ವೇಷಣೆ ಇಲ್ಲಿಂದಲೇ ಶುರುವಾಗೋದು.